ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬಾಜುಗೆ ಒಂದು ಗಂಟೆ ಐತೆ, ಅದನ್ನು ಟನ್ ಅಂತ ಒತ್ತಿ ಬಿಡ್ರಿ.
ಮತ್ತೇನಪ್ಪ ಇವತ್ತೇನು ಭಾರಿ ಕಾಣಕತ್ತಿಲ್ಲ, ಹೊಸದು ಯಾವ್ದು ಸುದ್ದ ಆತನ ಮತ್ತೆ?
ಹ್ಞೂ, ಎಲ್ಲಿ ಅಪ್ಪನ ಮುಂದೆ ಮಾತಾಡೋ ಮಾತಾ ನೀವೆಲ್ಲ?
ಅಲ್ಲ ಹ್ಞೂ, ಅದಕ್ಕೇನೈತಿ, ಯಾಕೆ ಸುದ್ದ ಆಗಬಾರ್ದ ನೀನು?
ಹ್ಞೂ, ಮಾತೆತ್ತೀರಿ ಬರೀ ಹುಡುಗಿಯರ ವಿಷಯನ ಹತ್ತಿ ಮಾತಾಡ್ದಿಲ್ಲ ನೀರು.
ಹುಡುಗ್ಯಾರ ಯಾವ ಮಾತಾಡ್ಯಾನು, ಏನೋ ಚಂದ ಕಾಣತೈತಿ ಕೇಳಿನಪ್ಪ, ಇಲ್ಲಂದ್ರೆ ಇಲ್ಲ ಅಂತೇಳ.
ಹಾಂ,
ಅದಕ್ಕೆ ನಾವು
ಅಲ್ಲೋ, ನಿನ್ನ ವಯಸ್ಸಲ್ಲೇ ನನ್ನ ವಯಸ್ಸಲ್ಲೇ ನನ್ನ ನಿನ್ನ ಮಾಡ್ಕೊಂಡೆ ನನ್ನ.
ನನ್ನಂಗೆ ಆಗಕ್ಕೆ ಚಾನ್ಸ್ ಇಲ್ಲಪ್ಪ ನೀ.
ಮತ್ತು
ನನ್ನಂಗೇನು ಹಾಕಿ ನೀನು ನನ್ನ ವಯಸ್ಸು ದಾಟಿ ಬಂದು.
ಹ್ಞೂ,
ಅಪ್ಪ, ನಿಮ್ಮ ವಯಸ್ಸಿನಾಗ ಹೆಂಗೆ ಹೆಂಗೆ ಸುದ್ದ ಹಾಕಿದ್ದು ಹೇಳ.
ನಿಮ್ಮ ವಯಸ್ಸಿನಾಗ ಬರೀ ದುಡ್ದು ದುಡ್ದ ಸಾಕಾಗಿತ್ತು ನಮಗೆ.
ಹೌದಾ?
ಹ್ಞೂ,
ಬಾರಿ ಏನು ದುಡಿ ದುಡಿ ಸಾಯ್ತಿಪ್ಪ, ಬರೀ ಬಾಯಿ ತೆಗೆದ್ರೆ ದುಡಿ ದುಡಿ ಕೆಲಸ ಮಾಡು, ಅದು ಬಿಟ್ಟು ಬೇರೆ ಮಾತಿಲ್ಲ ನಿನ್ನ ಬಾಯಾಗ.
ಮತ್ತೇನಪ್ಪ ಜೀವನ ಸಾಗಿಸ್ಬೇಕಲ್ಲ. ಹಾಂ, ಕಾಮು ಎಂಟ್ರಿ ಬಂದಿತ್ತು, ಎಂಟ್ರಿ ಕಳಿಸ್ರಿ, ಅದನ್ನೊಂದು ಹಳ್ಳ ಹಚ್ಚಿ ಬಂದು ಇನ್ನು ಮುಂದೆ ಏನು ಮಾಡ್ತೀನಿ ನೋಡಿ.
ಮುಂದೆ ಪದ್ಧತಿ ಒಂದು ಪ್ಲ್ಯಾನ್ ಮಾಡೀನಿ.
ಹ್ಞೂ
ಇವತ್ತೊಂದು ಹುಡುಗಿ ಹೋಗಿ ಪ್ರಪೋಸ್ ಮಾಡಿ ಬಂದೀನಿ.
ಹ್ಞೂ,
ಆಕಿ ಸಂಜೆಗೆ ಬಂದು ಹೇಳ್ತಾನೆ ಅಂದಿಳ, ಹೇಳಿಲ್ಲ ಆಕಿ. ನಾಳೆ ಆಕಿ ಎಲ್ಲದಾಳ ಅಲ್ಲೇ ಹೋಗ್ಕೊನು, ಏನಾತು ಕೇಳ್ತಾನೆ. ಅಕಸ್ಮಾತ್ ಓಕೆ ಅಂದ್ಲು ಸುದ್ದ ಆತಂದ್ರೆ ನೀನ ಮುಂದೆ ಮದುವೆ ಮಾಡ್ಬೇಕು ಈಗ ಆತು ಮತ್ನ.
ಚೊರ್ಲೆ ಹೊಡಿತಾನೆ ನನಗೆ.
ಈಗ
ಅಪ್ಪನ ಮುಂದೆ ಮಾತಾಡೋ ಮಾತ ನೀವೆಲ್ಲ?
ಏ ನಮ್ಮ ಅಪ್ಪನ ಮುಂದೆ ಮಾತಾಡತ್ತಾನಪ್ಪ, ಬೇರೆದವ್ರ ಅಪ್ಪನ ಮುಂದೆ ಮಾತಾಡತ್ತ ನನ್ನ.
ಯಾರ ಅಪ್ಪನ ಮುಂದೆ ಮಾತಾಡಿದ್ರು ಮಾತಾಡೋ ಮಾತುಗಳ ನೀವೆಲ್ಲ?
ಹಾಂ ಅಲ್ಲ ನಾನು ಅದಕ್ಕೇನೈತಿ ಇದ್ದಿದ್ದು ಹೇಳಿನಪ್ಪ, ಹೋಗಿನಿ ನೋಡಿನಿ ಪಸಂದ್ ಆತು ಹೇಳಿ ಬಂದೀನಿ, ಅದ್ರಾಗ ಏನೈತೆ? ಏನು ನೋಡ್ರೆ
ಕಾಮ್ಗೆ ಮೆಟ್ಟಿಗೆ ಹತ್ತೋದು ಕಲೀರಿ, ಆ ಮುಂದೆ ಇರತೈತಿ ಹುಡುಗ್ಯಾರು ಲಗ್ನ ಪಗ್ನ. ಈ ವಯಸ್ಸಿನಾಗ ದುಡಿಬೇಕು ನೀವು, ಅದು ಬಿಟ್ಟು ಒಟ್ಟು ಬರೀ ಹುಡುಗ್ಯಾರ ಬೆನ್ನ ಹತ್ತೀರಿ, ಅದಕ್ಕೆ ಬತ್ತ ಜೀವನ ಹಾಳು ಮಾಡ್ಕೋತೀರಿ ನೀವು. ನೋಡಪ್ಪ, ನೀ ಏನರ ಮಾಡ, ನನ್ನ ಹೆಸ್ರಿಗೆ ಏನರ ಕಳಂಕ ತಂದು ನಾ ಮಾತ್ರ ಉಳಿದು ಮಾತ್ರ ಗ್ಯಾರಂಟಿ ಇಲ್ಲ.
ಏ ಅಪ್ಪ, ಅದೊಂದು ಹಳಿ ಡೈಲಾಗಪ್ಪ, ಹೊಳೆ ಮುಳೆ ಹೇಳ್ತಿ. ನಿನ್ನ ಹೆಸ್ರಿಗೆ ಯಾಕೆ ಕಳಂಕತ್ತಾರಲ್ಲ ಮರ ನಾನು. ಹ್ಞೂ, ಇಂಥ ಬಂಗಾರ ಅಂತ ಮಗ ಹುಟ್ಟ್ಯಾನು ಖುಷಿ ಪಡೆದ್ಬಿಟ್ಟು ಬರೀ ಬೈಕೋ ತಿರ್ಗಾಡ್ತಿಲ್ಲ ಮರ ನೀನು.
ಹ್ಞೂ, ಇನ್ನೂ ಹಂಗೆ ದುಡ್ಡು ತಂದು ಹಾಕಾವಿದ್ದಂದ್ರೆ ಯಾವ ನಮ್ನಿ ಇರ್ತಿದ್ದೆ ಅಂಬಲ್ಲ. ಈ ಬರೀ ಹುಡುಗ್ಯಾರ ಲಪಡ ಮಾಡ್ಕೋತ ಅಡ್ಯಾಡ್ತಿ, ಈ ನಮ್ನಿ ಇದಿ ಬಂಗಾರ ಅಂತ ಹುಡುಗ ಅಂತ ಹೇಳ್ಕೊಳಂಗಾರ ಅದೇ ನೀ. 12,000 ರೂಪಾಯಿ ಕೊಟ್ಟು ಫೋನ್ ಕೊಡ್ಸಿದ್ನಿ, ಎಲ್ಲಿಟ್ಟಿಪ್ಪ ಅದನ್ನು?
ಹ್ಞೂ ಏಪ್ಪ
ಸಾಂದ್ ಇಟ್ಕಾಳು ಫೋನ್ ತೊಗೊಂಡು ತಿರ್ಗಾಡ್ತಿ, ನಿನ್ನ ಫೋನ ಕಾಣುವಲ್ದಲ್ಲ. 12,000 ರೂಪಾಯಿ ಕೊಟ್ಟು ತಂದ ಫೋನ್ ಎಲ್ಲಿಟ್ಟಿ?
ಏ ಅವ ದೋಸ್ತ ಒಂದು ಸ್ವಲ್ಪ ಏನೋ ಬೇಕಾಗಿತ್ತ ತೊಗೊಂಡಿದ್ದ, ವಿಡಿಯೋ ಮಾಡವನಂತ ತೊಗೊಂಡಿದ್ದಾನ, ಕೊಡ್ತಾನೆ ಒಂದು 2 ದಿನ ಕೊಡ್ತಾನೆ.
ಏನು ದೋಸ್ತು ಕೊಟ್ಟಿಯೋ ಏನು ಮಾರ್ಕೊಂಬಂದಿಯೋ?
ಮಾರ್ಕೊಂಡು ಯಾಕೆ ಬರಲಿ ಓಪ್ಪ, ಯೂಸ್ ಮಾಡಕ್ಕೆ ಒಂದು 2 ದಿನ ಬೇಕಂದ ಕೊಟ್ಟಿನಿ, ಕಾಳು ಕೊಡ್ತಾನೆ ಗಪ್ಪ ತಂದು ಬಡಿತಾನೆ ಇಲ್ಲೇ.
ಹ್ಞೂ,
ಏಪ್ಪ ಏನು ಒಟ ಒಟ ಹಚ್ತೀವಪ್ಪ, ನಮ್ಮವ್ ಹೆಂಗಾರ ತಡ್ದಿದ್ಲತ್ತ ನಿನ್ನ ಕೈಯಾಗ.
ಅದಕ್ಕೆ ಮ್ಯಾಲೆ ಹೋಗ್ಯಾಳಾಕಿ.
ನೀ ಯಾವಾಗ ಹೊಕ್ಕಿ?
ಹ್ಞೂ, ನಂದು ಬಂದೈತಮ್ಮ, ನಾ ಹೋದ್ಮೇಲೆ ಬುದ್ಧಿ ಬರ್ತೈತೆ ನನಗೆ. ಇದ್ದಾಗಂತೂ ನೀನು ಏನೂ ಕಲೀಲ್ಲ, ಹೋದ್ಮೇಲೆ ನಿನ್ನ ಬುದ್ಧಿ ಬರ್ತೈತಿ. ನಿನಗೆ ಇದ್ದಾಗ ಗೊತ್ತಾಗೋದಿಲ್ಲ ಅಪ್ಪನ ಬೆಲೆ. ನಾ ಮರಿಯಾದ ಬಳಿಕ ಅಪ್ಪನ ಬೆಲೆ ಏನು ಅನ್ನೋದು ಗೊತ್ತಾಕತ್ತಿ ನನಗೆ.
ಈಗ ನೀ ಸುಮ್ಮ ಮಕ್ಕೋತೀವ ಬಾಜುಗೆ ಅಂಟಿ ಮನೆ ಮಳೆ ಮೇಲೆ ಹೋಗಿ ಮಕ್ಕೊಲ್ಲಣ?
ಏನು ಈಗಾರ ಕಳಂಕ ತರೋಂಗಿಲ್ಲ ಅಂತ ಮಾತಾಡಿದಿ, ಸುಮ್ಮಕ್ಕೋ ಈಗ ಸಾಕು.
ಹ್ಞೂ, ನೀ ಮಕ್ಕೋ ಫಸ್ಟ್, ಆಮೇಲೆ ಮಕ್ಕೋತೀನಿ. ವಾಟ ವಾಟ ಸುಮ್ಮ ಬೀಳಂಗಿಲ್ಲ ಮಾರೆ.
ಏ ಎಲ್ಲಾಳೋ ನಿಮ್ಮ ಹುಡುಗಿನ ಯಾವಾಗ ಬರ್ತಾಳೆ?
ಅಣ್ಣ ಇವತ್ತು ಬರಲ್ಲ ತಪ್ಪ ಕ್ಲಾಸಿಗೆ.
ಬರಂಗಿಲ್ಲತ್ತ?
ಹ್ಞೂ.
ಮತ್ತು ನಂದೇನು ಕತಿ, ನಿನ್ನೆ ಸಂಜೆಗೆ ಬರ್ತಂದಾಗ ಬಂದಿಲ್ಲ ಆಕೆ. ಇಬ್ರು ಬರಂಗಿಲ್ಲ, ನಿಮ್ಮ ಹುಡುಗಿ ಆಟ ಬರಂಗಿಲ್ಲ.
ಏ ನಮ್ಮ ಹುಡುಗಿ ಅಟ್ಟ ಬರಲ್ಲ ತಪ್ಪ.
ತೀರ ಚಲೋ ಆತ್ಲ ಆಕೆ, ಒಬ್ಬಕ್ಕೆ ಸಿಗ್ತಾಳ, ಕೇಳಕ್ಕೆ ಈಸಿ ಆತ.
ಮತ್ತು ಅನುಕೂಲ ಆಕತಿ.
ಟೈಮ್ ಐತೆ ನೋಡು,
ಇನ್ನೂ ಅರ್ಧ ತಾಸು ಐತಿನ ಟೈಮ.
ಇನ್ನು ಅರ್ಧ ತಾಸು ದೋಸ್ತ್ ಬೇಕಾದಾಗಲಿ ಓಕೆ ಅಂತೂ ಆಕತಿ.
ಹಾಂ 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 ಅಣ್ಣ, ಫಿಕ್ಸ್ ಅಣ್ಣ.
ನಿನ್ನೆ ಯಾಕೆ ಹೋಗಾಗ ನಕ್ಕೋತ ಹೋದಳು.
ಹಾಂ ಅದು ಓಕೆ ಆದ್ರೆ ಬಾಡಿ ಕೊಡಿಸ್ತಿಲ್ಲ ಅಣ್ಣ.
ಹಾಂ ಮತ್ತೆ ಒಳ್ಳೆ ಬೇಕಾದ ಪಾರ್ಟಿ ಬೇಕಾದ ಜಾಗನ ಕೇಳಿ ಕೊಡಿಸ್ತಾನ.
ಬೇಡ, ಅವ್ನು ಸುದ್ದಿ ಆಗತ್ತೈತಣ್ಣ.
ನಿನ್ನ ಒಟ್ಟು ಕನಸಿನಾಗ ಹೇಳ್ತೀನಿ ದೋಸ್ತ, ಎಲ್ಲ ಸುದ್ದಾಗೈತಿ.
ಹಾಂ ಅಣ್ಣ. ಹಾಂ
ಇಬ್ರು ಗಾಡಿ ಮೇಲೆ ತಿರ್ಗಾಡ್ಕೋತ ಆ ಕಡೆ ಈ ಕಡೆ ಹೋಗಿವ.
ಹಾಂ.
ಏನು ಕನಸು ದೋಸ್ತ, ಗಿಚ್ಚೆ ದೋಸ್ತ ಒಟ್ಟ.
ಹ್ಞೂ, ಕನಸ್ನ್ಯಾಗ ನಾನು ಬಿಟ್ಟು ಹೋಗಿರಣ್ಣ?
ಅಲ್ಲೆಲ್ಲ ಕರ್ಕೊಂಡು ಹೋಗಾರ, ನೀ ಕರ್ಕೊಂಡು ಹೋಗ್ಯಾನ?
ಕೇಳಿ ಅಣ್ಣ.
ಹಾಂ ಮತ್ತೆ ನೀ ಅದು ನೀ ಹೆಂಗೆ ಬಿಟ್ಟೋಕಿ, ಮತ್ತೆ ಹಂಗೆ ನಾವು ಬಿಟ್ಟೋಕಿವು.
ಅಣ್ಣ ಹಂಗೆ ಧೈರ್ಯ ತೊಗೊಂಡು ಹೇಳಿದೆಪ್ಪ ಆಕಿ ಮುಂದೆ.
ಮತ್ತು ನೀ ಗಂಡಸ್ತಾನ ಅದು ಇದು ಮಾತಾಡಿದೆ, ನೀ ಹಂಗೆ ಮಾತಾಡಿರ್ಲಿಲ್ಲ ಅಂತೇಳಿ ನನಗೆ ಮಾತಾಡಕ್ಕೆ ಮಾತಾ ಬರ್ತಿರ್ಲಿಲ್ಲ.
ಹಾಂ ಹಾಂ, ಮತ್ತು ನೋಡು ನಿನ್ನ ಲವ್ ಸಕ್ಸಸ್ ನಾನಾರ.
ಏನು ಗಜ್ರಿಕಾಯಿ ಸಕ್ಸಸ್ಸನ್ನು ಸೆಟ್ ಮಾಡಿ ಕೊಡ್ತಂದು ಕಡೆಗೆ ನಾನು ಒಬ್ಬನ ಹೋಗಿ ಸೆಟ್ ಮಾಡ್ಕೊಳ್ಳೋದಾಗ್ತದ. ನಾ ಹೋಗಿ ಮಾತಾಡ್ತೀನಿ ಆಕಿಗೆ ಡೈರೆಕ್ಟ್.
ಹೆಂಗೆ ಅಣ್ಣ ನಿನಗೆ ಹವಾ ಹಾಕಿಲ್ಲ ನಾನು.
ಹವಾ ಗಜ್ರಿಕಾಯಿ ಹಾಕ್ತೇನೆ, ನಿಮ್ಮ ಹುಡುಗಿ ಕಡೆ ಹೇಳಿಸ್ಪಾ ಅಂದ್ರೆ ಹೇಳಿಸ್ಲಿಲ್ಲ ನೀನು.
ಅಣ್ಣ ಹೇಳ್ಸಿನ ಅಣ್ಣ, ನಮ್ಮ ಹುಡುಗಿ ಹೇಳಿಲ್ಲತ್ತನ.
ಏನು ಹೇಳ್ತಾಳು? ಹೆಂಗೆ ಯಾಕೆ ಹೋಲ್ ಬಿಡಪ್ಪ, ಒಟ್ಟು ಆತಿಲ್ಲ.
ಆತು ಸಾಕು ಕೊಳಪ್ಪ ಅಣ್ಣ, ನಮಗೂ ಅದ ಬೇಕು ನಿನಗೂ ಅದ ಬೇಕು, ಸಾಕು ಅಣ್ಣ.
ಹಾಂ
ಅಕಸ್ಮಾತ್ ವಾಲಿ ಅಂದ್ರಣ್ಣ ಅಂದ್ರೆ ಆಕಿ
ವಾಲ್ ಅಂದಳಂದ್ರೆ ನೀನು ನಾಯಿ ಹೊಡೆದಂಗೆ ಬಿಡ್ತೀನಿ ನನಗೆ.
ನಾನು ಯಾಕೆ ಅಣ್ಣ ಆಕಿ ವಾಲಿ ಅಂದ್ರೆ ಆಕಿನ ಬಿಡಿದ್ಬಿಟ್ಟು ನಾನು ಯಾಕೆ ಬಿಡಿತೀನಿ?
ಕಮ್ಮಗ ಒಂದೆರಡು ಮಾತು ಮಾತಾಡೋ ಬರೀ ಅಪಶಕನ ಮಾತಾಡ್ತೇನೋ ದರಿದ್ರ.
ಇಲ್ಲ ಮುಂಜಾಗ್ರತೆ.
ಮುಂಜಾಗ್ರತೆ ಗಜರಿಕಾಯನ ಅವೆಲ್ಲ ಅನ್ಸೇನಿಲ್ಲ.
ಹ್ಞೂ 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 ಹಾಂ ನೋಡ್ತೀನಣ್ಣ.
ಬರ್ತಾಳು ಪಕ್ಕ ಒಕ್ಕೆ ಆತಾಳು, ಸುದ್ದ ಆಗೇ ಆಕತಿ, ನೋಡ್ಕೋತೀರಿ ನೀ. ಈಗ ಆಕಿ ಟ್ಯೂಷನ್ ಬರೋ ಟೈಮ್ ಆಗೈತಿ.
ಅಣ್ಣ ಅಣ್ಣ.
ಪದ್ದಶ್ರೀ ಓಣ್ಯಾಗ ಹಿಡಿನು, ಏನು ಅನ್ನೋದು ಹಕ್ಕಿಕತ್ ಕೇಳುನು.
ಹಾಂ
ಪಟ್ಟ ನಡಿ, ಲೇಟ್ ಮಾಡ್ರೆ ಮತ್ತೆ ಮಿಸ್ ಆಕಳಕ್ಕೆ.
ನಡಿ, ಹೆಂಗಿದ್ರು ಒಬ್ಬಾಕೆ ಇರ್ತಾಳು ನಡಿ.
ನಿನ್ನೇನ್ರಿ ಸಾಯಂಕಾಲ ಬರ್ತಂದು ಗಪ್ಪ ಆಗಿರ್ಲೆ?
ಇಲ್ಲ, ಬರೋಕ್ಕಾಗಲಿಲ್ಲ, ಹಾಗೆ ಕೆಲಸ ಇತ್ತು.
ಎಷ್ಟೊತ್ತು ಹಾದಿ ಕಾದಿ ಗೊತ್ತೈತೇನ್ರಿ ಕೇಳಿಲ್ಲ. ಏ ಅಲ್ಯಾಕೆ ನಿಂತಿ ಬರಾಕ?
ನಿಮ್ಮಿಬ್ಬರೊಳಗೆ ನಾಯಕನ?
ಇಲ್ಲ, ನಿನ್ನೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬರೋಕ್ಕಾಗಲಿಲ್ಲ.
ಹೋಲ್ ಬಿಡ್ರಿ, ಏನಾತ್ರಿ? ಓಕೆ ರೀ,
ಇಲ್ಲ, ಆಗೋದಿಲ್ಲ, ಲವ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಆಗಂಗಿಲ್ಲ. ಮತ್ತೇನು ಮಾಡ್ತೀರಿ?
ಅದು ನನ್ನ ಇಷ್ಟ ರೀ, ಲವ್ ಮಾಡ್ಲಿಕ್ಕೆ ಆಗೋದಿಲ್ಲ.
ನಿನ್ನೆ ಅಷ್ಟೆಲ್ಲ ಹೊಯ್ಕೊಂಡಿನಲ್ರಿ, ಎಲ್ಲ ಹೇಳಿ ನಿಮ್ಗೆ ಚಲೋ ನೋಡ್ಕೋತೀನಿ ಅಂತೇಳಿ.
ಬಟ್ ನನಗಾಗಲ್ಲ, ಲವ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಏನು ಎಂಥ ಹುಡುಗರು ಬೇಕ್ರಿ? ನನ್ನಂಥ ಹುಡುಗ ಯಾರು ಸಿಗಲ್ರಿ ನಿಮ್ಗೆ, ಹಂಗೆ ಅನ್ನಕ್ಕೆ ಹೋಗ್ಬೇಡ್ರಿ.
ಯಾರು ಬೇಡ ಅಂತಲೇ ರಿಜೆಕ್ಟ್ ಮಾಡ್ತಿರೋದು ಇವಾಗ.
ಈಗ ಸಡನ್ ರಿಜೆಕ್ಟ್ ಮಾಡ್ರಿ ಮನ್ಸಿಗೆ ಆಕತ್ರಿ ನಮಗೆ, ಎಲ್ಲಿ ಹೋಯ್ಕೋತ ಹೋಗ್ಬೇಕು ನಾವು?
ಎಲ್ಲಿ ಹೋಗ್ತೀರಾ ನೀವೆಲ್ಲ ಹೋಗ್ತೀರಾ? ನಾವಿಲ್ಲ ಅಂದರೆ ನೆಕ್ಸ್ಟ್ ಇನ್ನೊಬ್ಳು.
ನೀವು ಇರ್ಲಿಕ್ಕೆ ಇನ್ನೊಬ್ರು ಅನ್ನಂಗಿದ್ರೆ ನಾ ಹಿಡ್ದನ ತಡಿತಿರ್ಲಿಲ್ಲ ರೀ. ನನಗೆ ಎಷ್ಟು ಹುಡುಗಿಯರು ಪ್ರಪೋಸ್ ಮಾಡ್ರಿ ಗೊತ್ತೇನ್ರಿ, ಯಾರು ಒಬ್ರದ್ದು ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ಸುಮ್ಮನೆ ಏನೋ ನೋಡಕ್ಕೆ ಚಂದ ಅದಿರಿ, ಪಾಪ ಲೈಫ್ ಕೊಡೋಣ ಅಂತೇಳಿ ನಿಮಗೆ ಪ್ರಪೋಸ್ ಮಾಡೀನಿ. ನೀವು ಹಿಂಗಂದ್ರೆ ಹೆಂಗ್ರಿ?
ಇಲ್ಲ, ಲವ್ ಮಾಡಲಿಕ್ಕೆಲ್ಲ ಆಗೋದಿಲ್ಲ, ಹೇಳ್ತಿದ್ದೀನಿ, ಸ್ಟ್ರೇಟಾಗಿ ಹೇಳ್ತಿದ್ದೀನಿ, ಲವ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಮತ್ತು ನಾನು ಸ್ಟೇಟಾಗಿ ಹೇಳೀನಿ ರೀ, ನಿಮ್ಮ ಬಿಟ್ಟು ಬೇರೆ ಯಾರನ್ನೂ ಲವ್ ಮಾಡಂಗಿಲ್ಲ, ಒಪ್ಕೋರಿ ಅಂತ ಹೇಳೀನಿ.
ನಾನು ಅದೇ ಹೇಳ್ತಿರೋದು, ಒಪ್ಕೊಳ್ಳೋಕೆ ಆಗೋದಿಲ್ಲ.
ನನ್ನಲ್ಲಿ ಏನು ಪ್ರಾಬ್ಲಮ್ ಐತ್ರಿ? ನನಗೆ ಅಂದ ಇಲ್ಲೋ, ಚಂದ ಇಲ್ಲೋ, ಅದಿಲ್ಲೋ, ಇದಿಲ್ಲೋ ಎಲ್ಲ ಐತ್ರಿ ನನ್ನ ಕಡೆ. ಇನ್ನೇನ ಬಾಡಿ ಒಂದಿಲ್ಲ, ಒಂದು ಸ್ವಲ್ಪ ಸ್ಲಿಮ್ ಅದ. ನೀವು ಹ್ಞೂ ಅಂದ್ರೆ 2 ತಿಂಗಳು ಜಿಮ್ ಹಚ್ಚಿದ್ ನೀಟಾಗಿ ಬರ್ತಾನೆ.
ಇಲ್ಲ, ಆಗೋದಿಲ್ಲ, ನಂಗೆ ಲವ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಒಮ್ಮೆ ಹಿಂಗೆ ಹಂಗೆ ಆಗಂಗಿಲ್ಲ ಅಂದ್ರೆ ಹೆಂಗ್ರಿ? ಹೆಂಗೆ ಆಕೈತಿ ಗೊತ್ತೇನ್ರಿ ಹುಡುಗರಿಗೆ? ಸಡನ್ನಾಗಿ ನಿನ್ನೆ ಓಕೆ ಅಂತ ಹೇಳ್ತೀನಿ ಅಂತ ಹೇಳಿಗಿರಿ ಒಮ್ಮೆ ಬಂದು.
ಹೇಳಿದ್ದೆ, ಬಟ್ ಲವ್ ಮಾಡ್ತೀನಿ ಅಂತ ನಾನೇನು ಕಾನ್ಫಿಡೆಂಟ್ಲಿ ಹೇಳಿರ್ಲಿಲ್ವಲ್ಲ, ನಂಗೆ ಲವ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಅಲ್ರಿ, ನೀವು ಓಕೆ ಅಂದ ಹತ್ತಿರ ಅಂತೇಳಿ ನೀನೆಲ್ಲ ಪಾರ್ಟಿ ಕೊಟ್ಟನ್ರ ನಮ್ಮ ಹುಡುಗರಿಗೆ. ಇವತ್ತು ಮುಂಜಾನೆ ಹನುಮಪ್ಪ ಹುಡುಗ ಯಾವ ಟೇನ್ ಹೊಡ್ಕೊಂಬಂದನ.
ಬಟ್ ನಾನು ಹೇಳ್ತಿದ್ದೀನಿ, ನಂಗೆ ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ವಾ? ನಾಚಿಕೆ ಆಗಲ್ವಾ ನಿಮಗೆ? ಪದೇ ಪದೇ ಯಾಕೆ ಟಾರ್ಚರ್ ಮಾಡ್ತಿದ್ದೀರಾ?
ಟಾರ್ಚರ್ ಮಾಡುವಂಥದ್ದು ಏನು ಮಾಡೀನಿ ನಾನು ನಿಮಗೆ? ಜಸ್ಟ್ ಪ್ರಪೋಸ್ ಮಾಡೀನಿ ರೀ. ಇಷ್ಟ ಆದ್ರೆ ಓಕೆ ಅಂತನ್ರಿ, ಇಲ್ಲ ಇಲ್ಲ ಅಂತ ಹೇಳ್ರಿ. ಎಷ್ಟು ಬಿಲ್ಡಪ್ ಕೊಡ್ತೀರಿ?
ಅದೇ ಹೇಳ್ತಿದ್ದೀನಲ್ಲ, ನಂಗೆ ಇಷ್ಟ ಇಲ್ಲ ಅಂತ.
ಇಷ್ಟ ಆಗ್ಲಿಕ್ಕೆ ಬಿಡ್ರಿ, ಹೋಗ್ರಿ. ಸುಮ್ಮ ತಿರುಗಿ ನೋಡಲ್ಲ, ನಡೆದು ಬಿಡ್ರಿ.
ಆಯಿತು, ನಾನೇನು ಇಲ್ಲಕ್ಕಂತ ಬಂದಿಲ್ಲ, ನೀವೇ ನನ್ನ ಅಡ್ಡ ಹಾಕಿರೋದು.
ಅಡ್ಡ ನಾನು ಉಪಯೋಗ ಹಾಕಿರತ್ತೆ ಹಾಕಿ, ನೀವು ಒಪ್ಕೋತಿರತ್ತೆ ಹಾಕಿ, ನಿನ್ನ ನಾಯಕ ಹಾಕ್ಲಿ, ನಾಯಕ ಅಡ್ಡ ಹಾಕ್ಲಿ.
ಆಯಿತು ಬಿಡ್ರಿ, ಹೋಗ್ತೀನಿ.
ಹೇಳ್ರಿ. ಮತ್ತೆ ತಿರುಗಿ ನೋಡ್ತಾಳಲ್ಲ. ಏ ಬರ ಎದ್ ಬಾ.
ಅಣ್ಣ ಯಾಕಪ್ಪ ನಾ ಚೀರಾಡಾಕ್ತಿದ್ಲಿ ಯಾಕ?
ಯಾಕೇನು ಜಗದಾಗಿಲ್ದ ಸುಂದರಗೀತೆ ನಾಟಕ ಮಾಡಕತ್ತಾಳ.
ಯಾಕ ಏನಾತಪ್ಪ?
ಏ ವಾಲ್ಲ ತಕ್ಕಿಗೆ
ನಿನ್ನಂತಾನು ಅಲ್ಲಿ ಅಂದಳಣ?
ಜಗತ್ತ ಹಂಗಾಯ್ತು ಆನಂದ. ನಮ್ಮಂಥ ಒಳ್ಳೆ ಹುಡುಗರಿಗೆ ವ್ಯಾಲ್ಯೂ ಇಲ್ಲ.
ಹಾಂ
ಖರಾಬ್ ನನ್ನ ಮಕ್ಕಳಿಗೆ ಅಷ್ಟೇ ಬಂದ ಗೂಟಾಟ ಐದಾರು ಮೇಂಟೈನ್ ಮಾಡ್ತಿರ್ತಾರಲ್ಲ ಅಂತ ಗಟ್ಟ ಹೋಗ್ಯತಾರ ಅವು. ಬಾ ನೀ ಇಕ್ಕಿರ್ಲಿಕ್ಕೆ ಏನಾಯ್ತು, ಇಕ್ಕಿಕ್ಕಿಂತ ಬಾರಿ ಬಾರಿ ಈಜಿ ಮುಂದೆ ಹೋಗೋಣ.
ನಡಿಯಣ್ಣ, ನಿನ್ನ ಕೂಡ ನಾನು ಸುದ್ದಿ ಮಾಡ್ಕೊತನ.
ಕೆರ ತೊಂದು ಹೊಡೆದಾರ ಏನೋ ಇದ್ದಿದ್ದು ಮೊದಲ ಗಿಡ್ಡಿನ ಮೇಂಟೈನ್ ಮಾಡ, ಅದು ಇಂದ ನಾಳೆ ನಂಗೈತಿ ಓಡೋಗಿತ್ರ ಕುತ್ತಿ ಹೊಡೆದಾರ ನಿಮ್ಮ ಸ್ವಾಂಡಿಗೆ.
ಯಾಕೋ ಅಣ್ಣ? ನಡಿಯಪ್ಪ, ನಿನಗೊಂದ ಸುದ್ದಿ ಮಾಡ್ತೀನಿ ನಡಿ.
ಸುಳ್ಳ ತಾಪ್ ತರಿಸ್ತಾಳ ತಲೆ ಹೋಗೋಣ ಮತ್ತೆ ಹೇಳ್ತಾನಂದ.
ಅಲ್ಲೋ ಅಣ್ಣ, ನೀವು ಹೋಗಿ ಸಿಟ್ಟಿಗೇರಿ ಹಂಗೆ ಬೈದೆ.
ಏ ಹಂಗೆ ಬೈದಂದ್ರೆ ನಾವು ನಿನ್ನೆ ಅಟ್ಟೆಲ್ಲ ಹೊಯ್ಕೊಂಡಿನಿಲ್ಲ, ಕಮ್ಮಗ ನೋಡ್ಕೊತಾನ ಹಂಗಂತೇಳಿ ಒಮ್ಮೆ ಆಗಂಗಿಲ್ಲ ಮಾಡಂಗಿಲ್ಲ ತಾಳ ಸೊಕ್ಕಲ್ಲನೆ.
ಹಾಂ ಇಲ್ಲೋ, ಅವ್ರ ಹುಡುಗ್ಯಾರ ಹೆಂಗೆ ಗೊತ್ತೈತನ, ಒಳಗೆ ಪ್ರೀತಿ ಇರ್ತೈತಿ, ಸುಮ್ಮ ಯಾಗಟ ವಾಲ್ಯ ನಂಗೆ ಮಾಡ್ತಾರ ಅವ್ರ.
ಹಾಂ
ಒಂದಿಟ ರಮೇಶ್ ಕೇಳುದ
ರಮೇಶ್ ಅನ್ನಕ್ಕೆ ಇನ್ನ ಕಾಲು ಹಿಡಿದು ಒಂದ ಬಾಕಿ ಇತ್ತಕ್ಕಿಗೆ ಹೇಳಿನಿಲ್ಲ ಪದ್ಧತಿ ಸರಿ ಸ್ವಚ್ಛ ಆಗಂಗಿಲ್ಲ ಅಂತ ಹೇಳ್ತಾಳಪ್ಪ ಮಾರಿ ಹೊಡೆದಂಗ. ಆಗ
ಅಲ್ಲೋ, ಒಂದಿಟ ರಮೇಶರ ಸುದ್ದಿ ಆಕೈತಲ್ಲ ಅದ.
ಸುದ್ದ ಆಗಂಗಿದ್ರೆ ಅಟ್ಯಾಕ್ ಆಡ್ತಿದ್ಲಕ್ಕಿ, ಆಕಿ ಮನ್ಸನಾಗ ಎಲ್ಲಿ ತಗೋರೋ ಮಾಡಂಗಿಲ್ಲಕಿ
ಇಲ್ಲೋ, ಮತ್ತು ಮನಸ್ನಾಗ ಇರಂಗಿಲ್ಲ ಅಂದ್ರೆ ನೋಡಿ ಹಂಗೆ ನಕ್ಕಳ ನಿನಕ್ಕೆ.
ಹಂಗತಿ.
ಯಾವ ದಡಗನ ಸಿಟ್ಟಿಗೆ ಇರಬೇಡ, ಸಮಾಧಾನ ಹ್ಞೂ ಅನ್ನತೈತಿ, ನಾ ಗ್ಯಾರಂಟಿ ಅದಕ್ಕೆ. ಏನು ದಡ ದಡ ಸಿಟ್ಟಿಗೇರಿ ಮಾತಾಡಿ ಬಂದಪ್ಪ.
ಮತ್ತೆ ಆಕಿ ವಾಲ್ಲತ್ತಂದ್ರೆ ಮತ್ತೆ ತಾಪ ಬರ ಸಿಟ್ಟು ಬರಂಗಿಲ್ಲ ನೋಡ
ಸುಮ್ಮ ಅಕಸ್ಮಾತ್ ಆಕೆ ನಿನ್ನ ಮನಸ್ಸು ನೋಡ್ಬೇಕಂತ ವಾಲಿ ಅಂದೇಳಂದ್ರ.
ಹಂಗಾಗಿರ್ತೈತಿ.
ಹಾಂ ನಡಿ, ಸಾರಿ ಕೇಳಿ ನಡಿ.
ಏ ಹೋಗ ಸಾರಿ ಏನು ಕೇಳ್ತಾರೋ ಮತ್ತೆ ಆಕಿ ಕಡೆ ಬೇಸಳಕ್ ಹೋಗ್ಬೇಕನ್ ವಾಲ್ಲತ್ತ ಆಗಲ್ಲ ಹೇಳಗಳಿಲ್ಲಕಿ
ಅಲ್ಲೋ, ಒಂದಿಟ್ಟು ಸಾರಿ ಅಂತೂ ಕೇಳಿದೆ, ನಿನ್ನ ಮ್ಯಾಗ ಕರುಣೆ ಬರ್ತೈತಿ, ಪ್ರೀತಿ ಹೆಚ್ಚಾಕತಿ, ನಿನ್ನ ಮ್ಯಾಗ ಉಕ್ಕು ಹರಿತೈತಿ.
ಹಂಗತಿ.
ಏನು
ಆಯ್ತು ನಡಿ, ಕೇಳೇ ಬಿಡ್ತೀನಿ ನಡಿ. ಆಗಿದ್ದಾರೆ
ನಡಿ.
ಸ್ಟಾಪ್. ಅದು ಸಾರಿ ರೀ, ಆಗಲೇ ಹಂಗೆ ಅನ್ಬಾರ್ದಾಗಿತ್ತು ರೀ ನಿಮಗೆ.
ಹೋಗೋಲ್ಲ, get lost.
ವಾ, what a nice English. Hello, excuse me. Hello hello, excuse me. Stop stop stop. ತಡ್ರಿ, ಹಂಗೆ ಯಾನ ಮನೆ ಓಡಾಕತ್ತಿರಲ್ಲ.
ಏನಾಯಿತು?
ಸಾರಿ ರೀ, ಆಗಲೇ ನಿಮ್ಗೆ ಹಂಗೆ ಅನ್ಬಾರ್ದಾಗಿತ್ತು ರೀ, ನಾ ತಪ್ಪಾತ್ರಿ, ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ್ರಿ.
ಇವಾಗ ಏನಾಗಬೇಕು?
ಏನಿಲ್ಲ ರೀ, ನಾ ಆಗಲೇ ಏನೇನು ಮಾತಾಡೀನಿಲ್ಲ ಅದನ್ನೆಲ್ಲ ಮನಸ್ಸಿನ ತೆಗೆದಾಗಿರಿ. ನೀವು ಬೇಕಾದ ಟೈಮ್ ತೋರಿ, ಇನ್ನೂ 4 ದಿನ ಟೈಮ್ ತೊಗೋತೀರ, ಒಂದು ವಾರ ತೊಗೋತೀರ, 15 ದಿನ ಟೈಮ್ ತೋರಿ, ಬಟ್ ನೀವು ಓಕೆ ಅನ್ನಬೇಕ್ರಿ ಪ್ಲೀಸ್ ರೀ. ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ನಿಮ್ಮನ್ನ ಮರೆತು ನನಗೆ ಇರೋಕ್ಕಾಗಂಗಿಲ್ಲ ರೀ.
ರೀ, ನಿಮ್ಗೆ ಎಷ್ಟು ಸರಿ ಹೇಳೋದು? ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ವಾ? ಪದೇ ಪದೇ ಹಿಂದೆ ಬರಬೇಡಿ ಅಂತ. ಇದೇ ಲಾಸ್ಟ್, ಇನ್ನೊಂದ್ಸರಿ ಹಿಂದೆ ಬಂದು ಚೆನ್ನಾಗಿರಲ್ಲ.
ಅಣ್ಣ ಏನತ್ತಣ್ಣ?
ಹಾಂ, ಹಿಂದೆ ಬೆನ್ನ ಹತ್ಬೇಡ ಅನ್ನತ್ತಾಳಕಿ.
ಮುಂದಿಂದ ಹೋಗೋಣ ಬಾ.
ತೊಗೊಂಡ್ ತಲೆಯಾಗಿಡಂದೇನ ಲವ್ ಮಾಡಂಗಿಲ್ಲ ಅತ್ತಾಕಿ.
ಯಾಕಣ? ಯಾಕಣ?
ಕೇಳೋ ಯಾಕೆನ ನನಗೇನು ಗೊತ್ತ? ಯಾಕನ ಬರ್ತೀಯ ಅಲ್ಲೇ ಸಾಯ್ತ್ಯಾ? ಬೇಕಾದ್ರೆ ನೋಡ್ತೀರಿ ನೀ. ಈಕಿಕ್ಕಿಂತ ತಿಂಡಿಲ್ಲ ಹುಡುಗಿನ ಪಟಾಯಿಸಿ ಇದ್ದಾಗ ಗಾಡಿ ಮೇಲೆ ತೊಗೊಂಡು ತಿರ್ಗಾಡ್ಲಿಲ್ಲ, ನನ್ನ ಮೀಸಿ ಬಳಸೋತನ. ಆತ ನೀ ದಾಡಿ ಬಳಸೋಕೆ ಎಲ್ಲಂಟಿ.
ನಾಣ
ಯಾಕೋ ತಿರುಗಿ ಬಂದಾಗ ಆದತಿ, ಅದು ನಿಂದ್ರಾಕ ಆಗವಲ್ದು.
ಹಾಂ,
ಅದು ಗುಳಿಗೆ ತರ್ಬೇಕಂತ ಹೊಂಟಿನಪ್ಪ.
ಮತ್ತೆ ಹಿಂಗೆ ಬಿಸಿಲಾಗ ಹೊರ ಹೊರ ತಿರ್ಗಾಡ್ರೆ ತಲೆ ತಿರುಗೋದಲ್ಲ, ಅದ ಕಮ್ಗೆ ಇರಕ್ಕೆ ಬರಲ್ಲ. ನಮ್ಮ ಮನ್ಯಾಗ ಒಂದಿನ ಸೂಟಿ ಕೊಟ್ರೆ ಕಮ್ಗೆ ರೆಸ್ಟ್ ಮಾಡಕ್ಕೆ ಬರಂಗಿಲ್ಲ. ಯಾಕೆ ತಿರ್ಗಾಡ್ತಿ ಬಿಸಿಲಾಗ?
ತ್ರಾಸ ತಡ್ಕೊಳಕ್ಕಾಗೋಲ್ದಪ್ಪ ತಮ್ಮ.
ಹಾಂ, ಸಂಜೆಗೆ ತರ್ತನಾಳ ಬರ ಗುಳಿಗೆ ನಡಿ, ನಿಮ್ಮ ಮನೆ ನಡಿ.
ಸಂಜೆ ತನಕ ನಾನು ತಡ್ಕೊಳಕ್ಕಾಗೋದಿಲ್ಲ. ಪಟ್ನ ಒಂದು ಗುಳಿಗೆ ತೊಗೊಂಬಂದು ಕೊಡುಪ್ಪ, ತ್ರಾಸ ಭಾಳ ಆದತಿ.
ಏಪ್ಪ, ನಾ ಅರ್ಜೆಂಟ್ ಕೆಲಸ ಐತೆ ಹೋಗ್ಬೇಕು, ನೀ ಸಂಜೆಗೆ ತೊಗೊಂಬರ್ತ ನಡಿನ.
ಆಯ್ತಪ್ಪ, ನಾನು ಸಾವಕಾಶ ಹೋಗಿ ತೊಗೊಂಬರ್ತೇನೆ ನಡಿ. ನಿಂದೇನು ಕೆಲಸ ಐತಿ ಮುಗಿಸೋಗು ನಡಿ.
ಓಕೆ ನೋಡಿ, ನೀ ಎಲ್ಲಿ ನನ್ನ ಮಾತು ಕೇಳ್ತಿ?
ಆಯ್ತು ನಡಿ.
ಏ ಎಲ್ಲೇ ಹುಡ್ಕಾಡ್ದ ನಿನ್ನ? ಫೋನ್ ಯಾಕೆ ಸ್ವಿಚ್ ಆಫ್ ಇಟ್ಟಿ?
ಏ ಏನಾಯ್ತು ಈಗ?
ಏನಾಗೈತೆ ಗೊತ್ತೈತೆ ನಿನಗ?
ಏನಾಗೈತಿ?
ಅಪ್ಪ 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 ಹೇಳಪ್ಪ. ಅಪ್ಪ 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 ಹೇಳಪ್ಪ. ಅಪ್ಪ ಹೇಳಪ್ಪ. ಅಪ್ಪ ಗುಳಿಗೆ ತೊಗೊಂಬರ್ತೀನಿ ಹೇಳಪ್ಪ. ಅಪ್ಪ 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 ಹೇಳಪ್ಪ. ಅಪ್ಪ ಅಪ್ಪ ನೀ ಹೇಳ್ದಂಗೆ ಕೇಳ್ತೀನಿ ಹೇಳಪ್ಪ. ಅಪ್ಪ ಉಡಾಳ್ತಾನೆ ಮಾಡಂಗಿಲ್ಲ ಹೇಳಪ್ಪ. ಅಪ್ಪ ಹೇಳಪ್ಪ ನೀ ಇಲ್ಲ ಮನೆ ಬಿಟ್ಟು ಹೋಗ್ಕೊಂಡು ನೋಡ. ಏಪ್ಪ ಏಪ್ಪ ನಿನ್ ಕಾಲು ಬಂತು ಹೇಳಪ್ಪ. ನಿನ್ನ ಮ್ಯಾಲೆ ಹೇಳ್ದಂಗೆ ಕೇಳ್ತೀನ, ಉಡಾಳ್ತಾನೆ ಮಾಡಂಗಿಲ್ಲ ತಿಳಿಲ್ಲ. ನಾನು ಒಬ್ಬನೇ ಬಿಟ್ಟು ಹೋಗ್ತೀನಿ ನೀನು
ಇರ್ಲಿ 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 ಇರ್ಲಿ, ಸಮಾಧಾನ ತಗೋ, ಸಮಾಧಾನ ತಗೋ.
ಈಗ ಹೇಳ್ತಿಲ್ಲ. ಹೇಳಪ್ಪ ಯಪ್ಪ ಹೇಳ. ಹೇಳ್ತಿಲ್ಲ ನಿಮ್ಮ ಮತ್ತೆ ಹೇಳ್ತೀನಿ, ಮತ್ತೆ ಜಗಳ ಆಗತ್ತೆ ಮತ್ತೆ. ಇನ್ನು ಮ್ಯಾಲೆ ನಿನ್ನ ಗಾಡಿ ಎಲ್ಲಿ ತೊಗೊಂಡು ಹೋಗಂಗಿಲ್ಲ. ಗಾಡಿ ನೀನೇ ಇಟ್ಕೋ, ಎಲ್ಲ ನೀನೇ ಇಟ್ಕೋ, ಅದ್ರ ನೀ ನನ್ನ ಜೋಡಿ ಇರಪ್ಪ. ಯಪ್ಪ ಇನ್ನು ಮ್ಯಾಲೆ ದೇವರಾಣಿಗೂ ಆಡ್ತಾನ ಮಾಡಂಗಿಲ್ಲಪ್ಪ. ಹೇಳಪ್ಪ ಹೇಳಪ್ಪ.
ಇರ್ಲಿ ಇರ್ಲಿ, ಸಮಾಧಾನ ತಗೋ, ಸಮಾಧಾನ ಮಾಡ್ಕೊ.
ಯಪ್ಪ. ಏಪ್ಪ ಏನು ಒಟ ಒಟ ಹಚ್ತೀವಪ್ಪ? ನಮ್ಮವ್ ಹೆಂಗಾರ ತಡ್ದಿದ್ಲತ್ತ ನಿನ್ನ ಕೈಯಾಗ.
ಅದಕ್ಕೆ ಮ್ಯಾಲೆ ಹೋಗ್ಯಾಳಾಕಿ.
ನೀ ಯಾವಾಗ ಹೊಕ್ಕಿ?
ಹ್ಞೂ, ನಂದು ಬಂದೈತಮ್ಮ. ನಾ ಹೋದ್ಮೇಲೆ ಬುದ್ಧಿ ಬರ್ತೈತೆ ನನಗೆ. ಇದ್ದಾಗಂತೂ ನೀನು ಏನೂ ಕಲೀಲ್ಲ, ಹೋದ್ಮೇಲೆ ನಿನ್ನ ಬುದ್ಧಿ ಬರ್ತೈತಿ.
ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ. ಏ, ಮುಂದಿನ ಕಾರ್ಯ ಮಣ್ಣು ಎಬ್ಸ್ರಪ್ಪ.
ಏಯ್, ಬಾ ಇಲ್ಲಿ.
ಅಪ್ಪ.
ಎಲ್ಲಿ ಹೊಂಟಿದ್ಯೋ?
ಸಾಯಾಕ ಹೊಂಟಿದ್ನಪ್ಪ, ನಿನ್ನ ಕಡೆನ ಬರತ್ತಿದ್ನೆ.
ಯಾಕ?
ನನಗೆ ನಿನ್ನ ಬಿಟ್ಟು ಇರಾಕಾಗವತ್ತಾಗೈತಿ.
ಜೀವಂತಿದ್ದಾಗೂ ನನಗೆ ನೆಮ್ಮದಿ ಸಿಗಲಿಲ್ಲ, ಅಲ್ಲಿ ಬಂದು ಕಾಡ್ಬೇಕಂತ ಮಾಡೇನು?
ಹಂಗಲ್ಲಪ್ಪ, ನಾನು ನೀ ಹೇಳ್ದಂಗೆ ಕೇಳ್ತನಪ್ಪ, ನೀ ನನ್ನ ಜೊತೆ ಇರಪ್ಪ.
ನಾನು ಯಾವಾಗಲೂ ನಿನ್ನ ಜೊತೆನೇ ಅದನಪ್ಪ. ಮ್ಯಾಲೆ ಉಡಾತನ ಮಾಡೋದೆಲ್ಲ ಬಿಟ್ಟು ಕಮ್ಗ ಮೆಟ್ಟಿಗೆ ಹತ್ತಿ ಎಲ್ಲರ ಬಾಯಿ ತಿಪ್ಪಯ್ಯನ ಮಗ ಅಂದ್ರೆ ಹೊಗಳು ಕೊಂಡಾಡ್ಬೇಕು.
ಹಾಂ.
ಆ ಥರ ನೀ ಮೆಟ್ಟಿಗೆ ಹಚ್ಚಿ ತೋರಿಸು, ನನಗೆ ಅಲ್ಲಿಂದ ಖುಷಿ ಪಡ್ತೇನೆ ನಾನು.
ಹ್ಞೂಪ್ಪ, ನಿನ್ನ ಮ್ಯಾಲೆ ನೀ ಹೇಳ್ದಂಗೆ ಕೇಳ್ತನಪ್ಪ, ನಿನ್ನ ಹೆಸರು ತರೋ ಕೆಲಸ ಮಾಡ್ತಾನಪ್ಪ. ಅಪ್ಪ, ನೀ ನನ್ನ ಬಿಟ್ಟು ಹೋಗ್ಬೇಡಪ್ಪ. ಅಪ್ಪ.
ಎಲ್ಲವನ್ನೂ ನೀಡಿ ನೀನೇ ಇಲ್ಲದಂತೆ ಮಾಯವಾದೆ. ಎಲ್ಲ ನೋವು ನಲಿವಿನಲ್ಲೂ ನಗುನಗುತ್ತಾ ನೀ ಮುಂದೆ ಸಾಗಿದೆ. ಜೀವನದ ಅತಿ ಕಷ್ಟಗಳ ನಡುವೆಯೂ ನನ್ನ ಜೀವನ ರೂಪಿಸಿದೆ. ಸಾವಿನ ಅಂಚೆಯಲ್ಲಿಯೂ ನನಗೆ ದಾರಿ ತೋರಿಸಿದೆ. ಅಪ್ಪ, ನೀನು ಆಕಾಶ, ನಿನ್ನಿಂದಲೇ ನನ್ನ ಜೀವನದಲ್ಲಿ ಪ್ರಕಾಶ.